ಬಳವನೆರಳಿನ ಶ್ರೀ ಗುಡ್ಡದ ಕಾಳಮ್ಮನ ಬೆಟ್ಟದಲ್ಲಿ ಪ್ರತ್ಯಂಗಿರಾ ಹೋಮ ನಡೆಯಿತು. ದಿನಾಂಕ 31/5/2024 ಶುಕ್ರವಾರ ಬಳವನೆರಳಿನ ಶ್ರೀ ಗುಡ್ಡದ ಕಾಳಮ್ಮನ ಬೆಟ್ಟದಲ್ಲಿ ಅರಸೀಕೆರೆ ವಾಸಿ ಅಶೋಕ್ ಹಾಗೂ ಶ್ರೀಮತಿ ಭುವನ ಕುಟುಂಬದ ವತಿಯಿಂದ ಪ್ರತ್ಯಂಗಿರಾ ಹೋಮವನ್ನು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಅರೆಮಾದನಹಳ್ಳಿ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ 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 ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಗಳವರ ಸಾನ್ನಿಧ್ಯದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ತಿಪಟೂರಿನ ವಿಶ್ವಕರ್ಮ ಸಮಾಜದ ಮುಖಂಡರಾದ ಡಾಕ್ಟರ್ ಭಾಸ್ಕರಾಚಾರ್ ಹಾಗೂ ಮಂಜುನಾಥ್ ಗುರುರಾಜ್ ಅರಸೀಕೆರೆ ಮತ್ತು tiptur ತಾಲೂಕಿನ ವಿಶ್ವಕರ್ಮ ಸಮಾಜದ ಮುಖಂಡರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಕೋಶಾಧ್ಯಕ್ಷರಾದ ಮಡೇನೂರು ಸೋಮಶೇಖರ್ ಹಾಗೂ ಬಂಧು ಬಳಗದವರು ಹೋಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಾಕಸ್ಯ ಪೃಷ್ಠಮಭಿಸಂವಸಾನೋ ವೈಷ್ಣವೀನ್ ಲೋಕೈಹಮಾದಯಂತಾಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗ್ಯಃ ಪ್ರಚೋದಯಾತ್.
ಈ ಕಡೆ ಒಂದು ಸ್ವಾಮಿ.
ಅಣ್ಣ, ಆರಾಮ.
ಹೇಳಪ್ಪ. ಎಷ್ಟೊತ್ತಿಗೆ ಬಿಟ್ರಿ?
ಬೆಳಗ್ಗೆ ಪೂಜೆ ಮುಗಿಸಿ ತಿಂಡಿ ತಿಂದ್ಬಿಟ್ಟು.
ಹ್ಞೂ.
ಏನಾಗ್ಬಿಟ್ಟೈತೆ ಶರತಂಗೆ? ಶರತಂಗೆ ಏನೋ ಮಾತಾಡ್ಕರಕ್ಕೆ ಯಾವ್ದೋ ರಾಜಕೀಯ.
ಏನಾಗಿದೆ? ಇದಪ್ಪ ಪಂಚೆ ಗಾಬರಿ ಆಗ್ಬಿಡ್ತದೆ.
ಆ ಕಡೆ.
ಇಲ್ಲ ಇಲ್ಲ,
ಪೂಜೆಗೆ ಖಂಡಿತ ಈಗ ಕಳಿಸಿ. ಸರಿ. ಎಲ್ಲ ಅಡ್ಮಿಷನ್ ಆಗ್ತಾ ಇದೆ. ಸರಿ.
ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ
ಮಯೀಂ ಲಕ್ಷ್ಮೀಂ ಜಾತವೇದೋ ಆವಹ.
ನೋಡ್ತೇನೆ.
ನಮಸ್ತೆ.
ಸಂಧ್ಯಾ. ಓ ಹೋ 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 ಹೋ.
ಇದು ಒಡಮುಡಿರೋದು.
ಅದಕ್ಕೆ. ಹಾಂ.
ಹಿಂದ್ಗಡೆ ಒಂದು ದೇವರಿದೆ, ಇದೇನೆ.
ಹಾಂ. ಹಾಂ.
ಅದಕ್ಕೆ ವಾರ ತಿಂಗಳಿಗೆ ಒಂದ್ಸರಿ ಪೂಜೆ ಮಾಡೋದಷ್ಟೇ.
ಹಿಂಬದಿಯ?
ಹಿಂಬದಿ ಅದು ಉಗ್ರ ನರಸಿಂಹ, ಉಗ್ರ ಉಗ್ರ ಅಂತ ಕಾಳಿ.
ಹಾಂ. ಹ್ಞೂ ಹ್ಞೂ.
ಇದು ಸೌಮ್ಯ.
ಸಾಫ್ಟು.
ಸಾಫ್ಟ್.
ಅಂದರೆ ಇದ್ರ ಹಿಂಬದಿನೇ ಐತೆ ಹಂಗೆ.
ಐದು ಹಿಂಬದಿದೆ, ಅಲ್ಲಿ ಹಿಂದ್ಗಡೆ ಇದೆ, ಕಿಟಕಿ ಹಿಂದೆಲ್ಲ ಇದೆ.
ಅಪ್ಪ, ಒಂದು ಇದನ್ನು ಕೊಡಪ್ಪ.
ಪೂಜೆ.
ಹೂವು ಕೊಡು.
ಕಾರ್ಯಕ್ರಮ ಮುಗಿದ ಬಳಿಕ ಪರಮಪೂಜ್ಯ ಶ್ರೀ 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 ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು, ಶ್ರೀ ವಿಶ್ವಕರ್ಮ ಜಗದ್ಗುರು ಅರೆಮಾದನಹಳ್ಳಿ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ ಇವರು tiptur ಇನ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರಾಚಾರ್ ಅವರ ಮನೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಆಶೀರ್ವದಿಸಿದ ಸಂದರ್ಭದಲ್ಲಿ ಭಾಸ್ಕರ್ ತಂದೆ ಚಂದ್ರಾಚಾರ್, ತಾಯಿ ಶ್ರೀಮತಿ ಚೆನ್ನಮ್ಮ ಮತ್ತು ಭಾಸ್ಕರ್ ಅವರ ಪತ್ನಿ ಶ್ರೀಮತಿ ಗೀತಾ, ಮಗ ಅಭಿರಾಜ್, ಕುಟುಂಬ ಸದಸ್ಯರು ಉಪಸ್ಥಿತರಿದ್ದರು.